ನಮಸ್ಕಾರ ಎಲ್ಲರಿಗೂ. ನಾನು G P S T R ಪರೀಕ್ಷೆಗೆ ಸಂಬಂಧಿಸಿದಂತೆ ಎಂಟನೆಯ ತರಗತಿಯ ಅಧ್ಯಾಯವಾರು ಮೂರು ನಾಲ್ಕು ಅಂಕದ ಪ್ರಶ್ನೋತ್ತರಗಳನ್ನು ಬಿಡಿಸ್ತಾ ಇದ್ದೆ. ಶಿಲಾಗೋಳ ಪಾಠದ ಪ್ರಶ್ನೋತ್ತರಗಳನ್ನು ಬಿಡಿಸಿ ಆಗಿದೆ. ಈಗ ಹದಿಮೂರನೇ ಅಧ್ಯಾಯ ವಾಯುಗೋಳಕ್ಕೆ ಸಂಬಂಧಪಟ್ಟಂತಹ ಎಂಟನೇ ತರಗತಿಯ ವಾಯುಗೋಳ ಅಧ್ಯಾಯದಲ್ಲಿ ಬರುವಂತಹ ಮೂರು ನಾಲ್ಕು ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ವಾಯುಗೋಳ ಎಂದರೇನು? ವಾಯುಗೋಳದ ಮುಖ್ಯ ಅನಿಲಗಳು ಯಾವುವು? ಅಥವಾ ವಾಯುಗೋಳದ ಸಂಯೋಜನೆ ಕುರಿತು ಬರೆಯಿರಿ ಅಂತಲೂ ಹೇಳಿ ಕೇಳ್ಬೋದು. ಅದಕ್ಕೆ ಉತ್ತರ, ಭೂಮಿಯನ್ನು ಸುತ್ತುವರೆದಿರುವ ಅನಿಲಗಳು, ಧೂಳಿನ ಕಣ ಮತ್ತು ನೀರಾವಿಯ ತೆಳುವಾದ ಪದರವನ್ನು ವಾಯುಗೋಳ ಎನ್ನುತ್ತಾರೆ. ವಾಯುಗೋಳದ ಸಂಯೋಜನೆ: ನೈಟ್ರೋಜನ್ ಶೇಕಡ ಎಪ್ಪತ್ತೆಂಟು ಪಾಯಿಂಟ್ ಜೀರೋ ಎಂಟು, ಆಕ್ಸಿಜನ್ ಶೇಕಡ ಇಪ್ಪತ್ತು ಪಾಯಿಂಟ್ ಒಂಬತ್ತು ನಾಲ್ಕು, ಆರ್ಗಾನ್ ಶೇಕಡ ಜೀರೋ ಪಾಯಿಂಟ್ ಒಂಬತ್ತು ಮೂರು, ಇಂಗಾಲದ ಡೈಆಕ್ಸೈಡ್ ಶೇಕಡ ಜೀರೋ ಪಾಯಿಂಟ್ ಜೀರೋ ಮೂರು, ಓಜೋನ್ ಶೇಕಡ zero point zero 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 five ಅಂದರೆ ಫೈವ್ ಜೀರೋ ಫೈವ್ ಒಳಗೊಂಡಿದ್ದು, ಧೂಳಿನ ಕಣಗಳು ಮತ್ತು ನೀರಾವಿಯನ್ನು ಕೂಡ ವಾಯುಗೋಳ ಹೊಂದಿದೆ. ಎರಡನೇ ಪ್ರಶ್ನೆ, ವಾಯುಮಂಡಲದ ರಚನೆ ತಿಳಿಸಿ ಅಂತಲೂ ಕೇಳ್ಬೋದು, ಅಥವಾ ವಾಯುಮಂಡಲದ ಮೂ ಐದು ಪದರುಗಳು ಯಾವುವು ಅಂತ ಕೇಳ್ಬೋದು. ವಾಯುಮಂಡಲವನ್ನು ಅದರ ಹಲವಾರು ಲಕ್ಷಣಗಳನ್ನಾಧರಿಸಿ ಐದು ಪದರುಗಳಾಗಿ ವಿಂಗಡಿಸಲಾಗಿದೆ. ಒಂದು ಪರಿವರ್ತನಾ ಮಂಡಲ, ಎರಡು ಸಮೋಷ್ಣ ಮಂಡಲ, ಮೂರು ಮಧ್ಯಂತರ ಮಂಡಲ, ನಾಲ್ಕು ಉಷ್ಣತಾ ಮಂಡಲ ಅಥವಾ ಅಯಾನು ಮಂಡಲ, ಐದು ಬಾಹ್ಯ ಮಂಡಲ. ಇದನ್ನು ಈ ಸೂತ್ರದ ಮೂಲಕನೂ ನೆನ್ಪಿಟ್ಕೋಬಹುದು. ಸೂತ್ರ ಏನು ಅಂದ್ರೆ ಪರಿಸಮ ಉಷಭ. ಇನ್ನು ಮೂರನೇ ಪ್ರಶ್ನೆ, ಹವಾಮಾನ ಎಂದರೇನು? ಹವಾಮಾನದ ಘಟಕಾಂಶಗಳು ಯಾವುವು? ಒಂದು ಸ್ಥಳದಲ್ಲಿ ನಿಗದಿತ ಸಮಯದಲ್ಲಿ ಕಂಡುಬರುವ ವಾಯುಮಂಡಲದ ಪರಿಸ್ಥಿತಿಯೇ ಹವಾಮಾನ. ಹವಾಮಾನದ ಘಟಕಾಂಶಗಳು ಯಾವುವು ಅಂತ ಹೇಳಿದ್ರೆ ಉಷ್ಣಾಂಶ, ಒತ್ತಡ, ಮಾರುತಗಳು, ತೇವಾಂಶ, ಮೋಡ, ಮಳೆ ಇವು ವಾಯುಮಂಡಲದ ಅಥವಾ ವಾಯು ಹವಾಮಾನದ ಘಟಕಾಂಶಗಳು ಆಗಿದ್ದವು. ನಾಲ್ಕನೇ ಪ್ರಶ್ನೆ, ಉಷ್ಣಾಂಶದ ಸಾಮಾನ್ಯ ಇಳಿಕೆಯ ಪ್ರಮಾಣ ಎಂದರೇನು? ಉಷ್ಣಾಂಶದ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು? ಎತ್ತರಕ್ಕೆ ಹೋದಂತೆ ಅನಿಲಗಳ ಪ್ರಮಾಣ ಕಡಿಮೆಯಾಗುವುದರಿಂದ ಸಾಂದ್ರತೆ ಕಡಿಮೆಯಾಗಿ ಉಷ್ಣಾಂಶವು ಕಡಿಮೆಯಾಗುತ್ತದೆ. ಇದನ್ನು ಉಷ್ಣಾಂಶದ ಸಾಮಾನ್ಯ ಇಳಿಕೆಯ ಪ್ರಮಾಣ ಎನ್ನುವರು. ಇದು ಪ್ರತಿ ಸಾವಿರ ಮೀಟರ್ಗಳ ಎತ್ತರಕ್ಕೆ ಅಂದರೆ ಒಂದು ಕಿಲೋಮೀಟರ್ಗೆ ಆರು ಪಾಯಿಂಟ್ ನಾಲ್ಕು ಡಿಗ್ರಿ ಸೆಂಟಿಗ್ರೇಡ್ ಅಥವಾ ನೂರ ಅರವತ್ತೈದು ಮೀಟರ್ಗಳಿಗೆ ಒಂದು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣಾಂಶ ಕಡಿಮೆಯಾಗುತ್ತದೆ.
ಉಷ್ಣಾಂಶದ ಮೇಲೆ ಪ್ರಭಾವ ಬೀರುವ ಅಂಶಗಳು: ಒಂದು, ಅಕ್ಷಾಂಶಗಳು, ಎರಡು, ಒಂದು ಸ್ಥಳದ ಎತ್ತರ, ಮೂರು, ಸಮುದ್ರದಿಂದ ಇರುವ ದೂರ, ನಾಲ್ಕು, ಮಾರುತಗಳು, ಐದು, ಸಾಗರ ಪ್ರವಾಹಗಳು, ಆರು, ಮೋಡಗಳು, ಏಳು, ಮಳೆ ಮುಂತಾದ ಅಂಶಗಳು ಉಷ್ಣಾಂಶದ ಮೇಲೆ ಪ್ರಭಾವವನ್ನು ಬೀರ್ತವು. ಐದನೆಯ ಪ್ರಶ್ನೆ, ಉಷ್ಣಾಂಶ ವಿಪರ್ಯಯ ಎಂದರೇನು? ಇದಕ್ಕೆ ಕಾರಣಗಳು ಏನು? ಕೆಲವು ವಿಶೇಷ ಸನ್ನಿವೇಶಗಳಲ್ಲಿ ವಾಯುಮಂಡಲದಲ್ಲಿ ಎತ್ತರಕ್ಕೆ ಹೋದಂತೆ ಉಷ್ಣಾಂಶವು ಕಡಿಮೆಯಾಗುವ ಬದಲು ಹೆಚ್ಚಾಗುತ್ತಾ ಹೋಗುವುದು. ಇದನ್ನು ಉಷ್ಣಾಂಶ ವಿಪರ್ಯಯ ಎನ್ನುವರು. ಉಷ್ಣಾಂಶ ವಿಪರ್ಯಯಕ್ಕೆ ಕಾರಣ: ಒಂದು, ದೀರ್ಘಾವಧಿಯ ರಾತ್ರಿ, ಎರಡು, ಮೋಡರಹಿತ ಶುಭ್ರ ಆಕಾಶ, ಮೂರು, ಒಣ ಗಾಳಿ, ನಾಲ್ಕು, ಮಾರುತರಹಿತ ಮತ್ತು ಹಿಮಾವೃತ ಪರ್ವತದ ಮೇಲ್ಭಾಗ ಮುಂತಾದವುಗಳು. ಆರನೇ ಪ್ರಶ್ನೆ, ಸೂರ್ಯಜನ್ಯ ಶಾಖ ಎಂದರೇನು? ಸೂರ್ಯಜನ್ಯ ಶಾಖದ ಆಧಾರದಿಂದ ಭೂಮಿಯನ್ನು ವಿಂಗಡಿಸಲಾದ ಮೂರು ಉಷ್ಣಾಂಶ ವಲಯಗಳು ಯಾವುವು? ಭೂಮಿಯು ಸೂರ್ಯನಿಂದ ಪಡೆಯುವ ಶಾಖವನ್ನು ಸೂರ್ಯಜನ್ಯ ಶಾಖ ಎನ್ನುವರು. ಭೂಮಿಯ ಮೇಲೆ ಮೂರು ರೀತಿಯಾದಂತಹ ಉಷ್ಣಾಂಶದ ವಲಯಗಳನ್ನು ಗುರುತಿಸಲಾಗಿದೆ. ಒಂದು, ಉಷ್ಣವಲಯ. ಇದು ಜೀರೋ ಡಿಗ್ರಿ ಅಕ್ಷಾಂಶದಿಂದ ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಹಾಗೂ ಇಪ್ಪತ್ತ್ಮೂರುವರೆ ಡಿಗ್ರಿ ದಕ್ಷಿಣ ಅಕ್ಷಾಂಶಗಳ ಮಧ್ಯೆ ವಿಸ್ತರಿಸಿದೆ. ಎರಡು, ಸಮಶೀತೋಷ್ಣ ವಲಯ. ಇದು ಉತ್ತರಾರ್ಧಗೋಳದಲ್ಲಿ ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರದಿಂದ ಅರವತ್ತಾರೂವರೆ ಡಿಗ್ರಿ ಉತ್ತರ ಹಾಗೂ ದಕ್ಷಿಣಾರ್ಧಗೋಳದಲ್ಲಿ ಇಪ್ಪತ್ತ್ಮೂರುವರೆ ಡಿಗ್ರಿ ದಕ್ಷಿಣದಿಂದ ಅರವತ್ತಾರೂವರೆ ಡಿಗ್ರಿ ದಕ್ಷಿಣ ಅಕ್ಷಾಂಶದವರೆಗೆ ಇರುವುದು. ಮೂರನೇದು ಶೀತವಲಯ. ಇದು ಅರವತ್ತಾರೂವರೆ ಡಿಗ್ರಿ ಉತ್ತರದಿಂದ ತೊಂಬತ್ತು ಡಿಗ್ರಿ ಉತ್ತರ ಧ್ರುವದವರೆಗೆ ಹಾಗೂ ದಕ್ಷಿಣಾರ್ಧಗೋಳದಲ್ಲಿ ಅರವತ್ತಾರೂವರೆ ಡಿಗ್ರಿ ದಕ್ಷಿಣದಿಂದ ತೊಂಬತ್ತು ಡಿಗ್ರಿ ದಕ್ಷಿಣ ಧ್ರುವದವರೆಗೆ ಇರುವುದು. ಏಳನೆಯ ಪ್ರಶ್ನೆ, ವಾಯುಮಂಡಲದ ಒತ್ತಡ ಎಂದರೇನು? ಪ್ರಪಂಚದ ಮುಖ್ಯ ಒತ್ತಡ ಪಟ್ಟಿಗಳನ್ನು ಹೆಸರಿಸಿ. ಗಾಳಿಯು ತೂಕವನ್ನು ಹೊಂದಿದ್ದು ಭೂಮಿಯ ಮೇಲೆ ಒತ್ತಡವನ್ನುಂಟು ಮಾಡುವುದು. ಇದನ್ನೇ ವಾಯುಮಂಡಲದ ಒತ್ತಡ ಎನ್ನುವರು. ಗೋಳದ ಮೇಲೆ ಒಟ್ಟು ಏಳು ಒತ್ತಡ ಪಟ್ಟಿಗಳನ್ನು ಗುರುತಿಸಿದೆ. ಅವುಗಳು ಯಾವುವು ಅಂತ ಹೇಳಿದ್ರೆ, ಒಂದು, ಸಮಭಾಜಕ ವೃತ್ತದ ಕಡಿಮೆ ಒತ್ತಡ ಪಟ್ಟಿ, ಎರಡು, ಉತ್ತರ ಉಪ ಉಷ್ಣ ವಲಯದ ಅಧಿಕ ಒತ್ತಡ ಪಟ್ಟಿ, ಮೂರು, ದಕ್ಷಿಣ ಉಪ ಉಷ್ಣ ವಲಯದ ಅಧಿಕ ಒತ್ತಡ ಪಟ್ಟಿ, ನಾಲ್ಕು, ಉತ್ತರ ಉಪಧ್ರುವೀಯ ಕಡಿಮೆ ಒತ್ತಡ ಪಟ್ಟಿ, ಐದು, ದಕ್ಷಿಣ ಉಪಧ್ರುವೀಯ ಕಡಿಮೆ ಒತ್ತಡ ಪಟ್ಟಿ, ಆರು, ಉತ್ತರ ಧ್ರುವೀಯ ಅಧಿಕ ಒತ್ತಡ ಪಟ್ಟಿ, ಏಳು, ದಕ್ಷಿಣ ಧ್ರುವೀಯ ಅಧಿಕ ಒತ್ತಡ ಪಟ್ಟಿ. ಇವಿಷ್ಟು ವಾಯುಗೋಳ ಪಾಠಕ್ಕೆ ಸಂಬಂಧಿಸಿದಂತಹ ಮೂರು ನಾಲ್ಕು ಅಂಕದ ಪ್ರಶ್ನೋತ್ತರಗಳು. ಇನ್ನೂ ಇದಾವು, ಅವುಗಳನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. Thank you.